Hi friends, welcome to my channel. Bhagyalakshmi ಸೋಮವಾರ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಕುಸುಮ ಅವರು ತಾಂಡವ್ ಹಾಗೂ ಶ್ರೇಷ್ಠನ ಮಗ ಸೊಸೆ ಅಂತ ಹೇಳಿ ಒಪ್ಪಿಕೊಳ್ತಾರೆ. ಇದನ್ನು ಕೇಳಿ ಮನೆಯವರೆಲ್ಲ ಶಾಕ್ ಆಗ್ತಾರೆ. ಧರ್ಮ ಅವರು, ಕುಸುಮ ನೀನೇನು ಹೇಳ್ತಾ ಇದೆಯಾ? ಇವರನ್ನ ಮಗ ಸೊಸೆ ಅಂತ ಒಪ್ಪಿಗೆ ಒಪ್ಪಿಗೆ ಒಪ್ಪಿಕೊಂಡರೆ ನಮ್ಮ ಭಾಗ್ಯನ ಗತಿ ಏನು ಅಂತ ಹೇಳಿ ಧರ್ಮ ಅವರು ಹೇಳಿದ್ದಕ್ಕೆ ಕುಸುಮ ಅವರು, ನೋಡಿ, ನಾನು ಬೆಳೆಸಿದ್ದು ನನ್ನ ಮಗನ, ರಾಜ ನನ್ನ ಮಗ, ಅವನು ಯಾವುದೇ ನಿರ್ಧಾರ ತೆಕ್ಕೊಂಡ್ರೂ ಸರಿಯಾಗಿ ಇರುತ್ತೆ. ಇಷ್ಟು ದಿನ ಏನೋ ನಾನು ನನ್ನ ಸೊಸೆ ಹಿಂದೆ ಹೋಗಿ ತಪ್ಪು ನಿರ್ಧಾರ ತೆಗೆದುಕೊಂಡೆ ಅಂತ ಅನ್ನಿಸುತ್ತಾ ಇದೆ. ನೋಡಿ, ನನ್ನ ಮಗ ಏನೇ ನಿರ್ಧಾರ ಮಾಡಿದರೂ ನನಗೆ ಸರಿಯೇ. ಏನೋ ಇಷ್ಟು ದಿನ ಭಾಗ್ಯನ ನೋಡಿಕೊಂಡು ಸುಮ್ಮನಿದ್ದೆ, ಆದರೆ ಈಗ ಆಗಲ್ಲ. ನನ್ನ ಮಗನ ಸಂತೋಷ ಮುಖ್ಯ. ಈಗ ನನ್ನ ಮಗ ಶ್ರೇಷ್ಠನ ಸೊಸೆ ಅಂತ ಕರ್ಕೊಂಡು ಬಂದಿದ್ದಾನೆ, ನಾನು ಅವಳನ್ನು ಒಪ್ಪಿಕೊಳ್ತೀನಿ. ಇನ್ನು ಮುಂದೆ ಶ್ರೇಷ್ಠ ನನ್ನ ಸೊಸೆನೇ ಅಂತ ಹೇಳಿದಾಗ ಸುನಂದ ಅವರಿಗೆ ಶಾಕಾಗಿ, ರೀ ಕುಸುಮ ಅವರೇ ಏನು ಮಾತಾಡ್ತಾ ಇದ್ದೀರಾ? ನನ್ನ ಮಗಳು ಜೀವನ ಹಾಳು ಮಾಡಬೇಕು ಅಂದ್ಕೊಂಡಿದ್ದೀರಾ? ಹಾಂ, ಇಷ್ಟು ದಿನ ಅವರಿಬ್ಬರನ್ನ ದೂರ ಮಾಡಿದ್ರಿ, ಇಷ್ಟು ದಿನ ನನ್ನ ಮಗಳನ್ನ ನಿಮ್ಮ ತಾಳಕ್ಕೆ ತಕ್ಕಂಗೆ ಕುಣಿಸಿದ್ರ, ಆದರೆ ಈಗ ಶ್ರೇಷ್ಠನ ನೀವು ಮನೆ ಸೊಸೆ ಅಂತ ಹೇಳಿ ಒಪ್ಪಿಕೊಳ್ತಾ ಇದ್ದೀರಲ್ಲ, ಅಲ್ಲದೆ ಇವನನ್ನ ಮಗ ಅಂತ ಹೇಳಿ ಒಪ್ಕೊತಾ ಇದ್ದೀರಲ್ಲ, ಏನ್ರಿ ಆಗಿದೆ ನಿಮಗೆ ಅಂತ ಹೇಳಿ ಕೋಪದಿಂದ ಸುನಂದ ಅವರು ಕೂಗಾಡಲು ಶುರು ಮಾಡ್ತಾರೆ. ಅದಕ್ಕೆ ಕುಸುಮ ಅವರು, ಏನ್ರಿ ಸುನಂದ್ರು ಸುನಂದ ಅವರೇ ನಿಮ್ಮದು? ನೋಡಿ, ನನ್ನ ಸೊಸೆನೇ ಬಾಯಿ ಮುಚ್ಕೊಂಡು ನಿಂತಿದ್ದಾಳೆ, ಅವಳಿಗೆ ಯಾವುದೇ ಅಭ್ಯಂತರ ಇಲ್ಲ, ನನ್ನ ಮಗನಿಗೂ ಯಾವುದೇ ಅಭ್ಯಂತರ ಇಲ್ಲ, ನಿಮಗೇನಾಗಬೇಕು? ನಿಮ್ಮ ಪಾಡಿಗೆ ನೀವು ಸುಮ್ಮನೆ ಇರೋದನ್ನು ಕಲೀರಿ. ಇನ್ನು ಮುಂದೆ ಶ್ರೇಷ್ಠನು ನಮ್ಮನೆ ಸೊಸೆನೇ, ನೀವು ಸುಮ್ಮನೆ ಇರಿ ಅಂತ ಹೇಳಿ, ಬಾರಮ್ಮ ಶ್ರೇಷ್ಠ ಬಲಗಾಲಿಟ್ಟು ಮನೆ ಒಳಗಡೆ ಬಾ ಅಂತ ಹೇಳಿ ಇಬ್ಬರನ್ನು ಕರೆದುಕೊಳ್ಳುತ್ತಾರೆ. ಕುಸುಮ ಅವರು ಹೇಳಿದ ತಕ್ಷಣ ಸುನಂದ ಅವರು ಏನು ಮಾಡೋದು ಏನು ಗೊತ್ತಾಗಲ್ಲ. ಅಷ್ಟೊತ್ತಿಗೆ ಭಾಗ್ಯ ಮನೆಯೊಳಗಡೆಯಿಂದ ಬಂದಾಗ ಸುನಂದ ಅವರು, ಭಾಗ್ಯ ನಿಮ್ಮತ್ತೆ ಏನೋ ಮಾಡ್ತಾ ಇದ್ದಾರೆ ಕಣೆ, ನಿನ್ನ ಜೀವನನೇ ಹಾಳು ಮಾಡ್ತಾ ಇದ್ದಾರೆ ನೋಡು, ಶ್ರೇಷ್ಠನ ಸೊಸೆ ಅಂತ ಹೇಳಿ ಒಪ್ಪಿಕೊಂಡಿದ್ದಾರೆ, ನಿನ್ನ ಜೀವನ ಹಾಳಾಗ್ತಾ ಇದೆ ಕಣೆ ಅಂತ ಹೇಳ್ತಾ ಇರಬೇಕಾದ್ರೆ ಹಾಗೆ ಅವಳು ನಗುವುದನ್ನು ನೋಡಿ, ಯಾಕೆ ನೀನು ಇಷ್ಟು ಖುಷಿಯಾಗಿದೀಯ? ಅದಕ್ಕೆ ಭಾಗ್ಯ ಹೇಳ್ತಾಳೆ, ನೋಡಮ್ಮ ಅತ್ತೆ ಏನೇ ಹೇಳಿದ್ರು ನಾನು ಕೇಳ್ತೀನಿ, ಅವ್ರ ನಿರ್ಧಾರ ಯಾವಾಗಲೂ ಸರಿಯಾಗಿ ಇರುತ್ತೆ. ಭಾಗ್ಯ ಹೋಗಿ ಶ್ರೇಷ್ಠನೇ ಕಾಫಿ ಮಾಡಿಕೊಂಡು ಬಾಮ್ಮ ಅಂತ ಹೇಳಿ ಹೇಳ್ತಾರೆ. ಹೋದಾಗ ಶ್ರೇಷ್ಠ, ಏನು ಭಾಗ್ಯ ಇಷ್ಟೊಂದು ಬದಲಾವಣೆ ಆಗಿದೆ, ಏನು ಮಾತಾಡ್ತಾನೆ ಇಲ್ಲ? ನಮ್ಮ ಅತ್ತೆ ನಿರ್ಧಾರನೇ ನನ್ನ ನಿರ್ಧಾರ ಅಂತ ಹೇಳಿ ಭಾಗ್ಯ ಹೇಳ್ತಾಳೆ. ಹಾಗಾದರೆ ನಿನಗೆ ನಮ್ಮಿಬ್ಬರು ಮದುವೆಗೆ ನಿರ್ಧಾರ ಇದೆಯಾ, ಒಪ್ಪಿಗೆ ಇದೆಯಾ ಅಂದಾಗ, ನಮ್ಮ ಅತ್ತೆ ನಿರ್ಧಾರ ನನ್ನ ನಿರ್ಧಾರ ಅನ್ನಲ್ಲ, ಅವ್ರು ಏನು ಹೇಳ್ತಾರೆ ಹಾಗೆ ಕೇಳೋದು ನಾನು.
ಶ್ರೇಷ್ಠನ ಹತ್ರ ಹೇಳಿದ ತಕ್ಷಣ, ಹೌದು, ಯಾವಾಗ್ಲೂ ಇದೇ ತರ ಖುಷಿಯಾಗಿ.
ಇನ್ನು ಮುಂದೆ ಇನ್ನು ಮುಂದೆ ಇನ್ನು ಮುಂದೆ ನೀವು ನನ್ನ ತಂಗಿ ಥರ ನಿಮ್ಮನ್ನು ನೋಡ್ಕೊತೀನಿ ಶ್ರೇಷ್ಠ, ನೀನು ಈ ಮನೆ ಸೊಸೆಯಾಗಿ ಬರ್ಬೋದು ಅಂತ ಹೇಳಿ ಭಾಗ್ಯ ಹೇಳ್ತಾ ಇರ್ತಾಳೆ. ಭಾಗ್ಯ ಈ ಕಡೆ ಕುಸುಮ ಅವರು ಇಬ್ಬರು ಸೇರಿ ಪ್ಲ್ಯಾನ್ ಮಾಡಿರುತ್ತಾರೆ. ಏನು ಮಾಡ್ತಾರೆ, ಹೇಗೆ ತಾಂಡವ್ ಜೀವನದಿಂದ ಅವಳನ್ನು ಹೊರಗಡೆ ಕಳಿಸ್ತಾರೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.